ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಇವತ್ತು ಗುರುವಾರ, ಗುರುಗಳ ವಾರ. ಇವತ್ತು ನಾವು Hassan ದ ನಂಜನಗೂಡು Sri raghavendra swamy ಮಠಕ್ಕೆ ಹೋಗಿದ್ವಿ. ಹಾಗೆ ಇವತ್ತು ಬೃಂದಾವನದ ಅಲಂಕಾರ ಹೇಗಿದೆ, ಹಾಗೆ ಆರಾಧನಾ ಮಹೋತ್ಸವದ ಸಿದ್ಧತೆಗಳು ಹೇಗೆ ನಡೆದಿದೆ ಅಂತ ಇವತ್ತಿನ ವಿಡಿಯೋಲಿ ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗೆ ಇವತ್ತು ಬಾಬಾ ಅವರ ಮಂದಿರಕ್ಕೆ ಕೂಡ ಹೋಗಿದ್ವಿ. ಬಾಬಾ ಅವರ ಅಲಂಕಾರದ ದರ್ಶನವನ್ನು ಕೂಡ ಇವತ್ತಿನ ವಿಡಿಯೋಲಿ ನೀವು ಮಾಡ್ಬೋದು. ಮಠದ ಫ್ರಂಟ್ ವ್ಯೂ ಹೇಗಿದೆ ಅಂತ ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ. ಆರಾಧನಾ ಮಹೋತ್ಸವದ ಪ್ರಯುಕ್ತ ಸಿದ್ಧತೆಗಳು ಎಲ್ಲ ನಡೆದಿದೆ ಅಂತಲೇ ಹೇಳ್ಬೋದು. ಇವತ್ತಿನ ಬೃಂದಾವನದ ಅಲಂಕಾರದ ದರ್ಶನವನ್ನು ಮಾಡೋಕ್ಕೂ ಮುಂಚೆ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ಲೈಕಾನ್ ಮರಿದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವೀಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. Hassan ದಲ್ಲಿ ಒಟ್ಟು ಎರಡು ರಾಯರ ಮಠ ಇದೆ. ಎಂ ಜಿ ರೋಡಿನಲ್ಲಿ ಒಂದು ರಾಯರ ಮಠ ಇದೆ. ಅದು ತುಂಬಾ ಹಳೆಯ ಮಠ ಅಂತ ಹೇಳ್ಬೋದು. ಇದು ಉತ್ತರ ಬಡಾವಣೆಯಲ್ಲಿ ಇರುವಂಥ ರಾಯರ ಮಠ. ಸುಮಾರು ಜನಕ್ಕೆ ಈ ಒಂದು ಮಠ ಇರೋದೇ ಗೊತ್ತಿಲ್ಲ. ಹಾಗಾಗಿ ಇವತ್ತು ಮಠವನ್ನು ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ, ರಾಯರ ಮಠ ಹೇಗಿದೆ ಅಂತ. ಹಾಗೆ ಆರಾಧನಾ ಮಹೋತ್ಸವದ ಪ್ರಯುಕ್ತ ಸಿದ್ಧತೆಗಳು ಹೇಗೆಲ್ಲ ನಡೆದಿದೆ ಅಂತ ನಿಮಗೆ ವಿಡಿಯೋ ಮುಖಾಂತರ ತೋರಿಸ್ತಾ ಇದ್ದೀನಿ. ಆರಾಧನಾ ಮಹೋತ್ಸವದ ಬಗ್ಗೆ ಒಂದು ವಿಶೇಷವಾದಂಥ ವಿಡಿಯೋನ ಶೇರ್ ಮಾಡಿದ್ದೀನಿ. ಯಾರಾದರೂ ಇನ್ನೂ ಆ ವಿಡಿಯೋನ ನೋಡಿಲ್ಲ ಅಂದರೆ ತಪ್ಪದೇ ವಿಡಿಯೋ ನೋಡಿ. ಎಂಡ್ ಸ್ಕ್ರೀನಲ್ಲಿ ನಾನು ಅದ್ರ ಬಗ್ಗೆ ಕೊಟ್ಟಿರ್ತೀನಿ, ಇಲ್ಲಾಂದರೆ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಕೊಟ್ಟಿರ್ತೀನಿ, ಒಮ್ಮೆ ಚೆಕ್ ಮಾಡಿ. ಸೇವೆಗೇನಾದರೂ ಬುಕ್ ಮಾಡಬೇಕು ಅಂತ ಇದ್ದರೆ ಆನ್ಲೈನ್ ಮುಖಾಂತರ ನೀವು ಸೇವೆಗೆ ಬುಕ್ ಮಾಡ್ಬೋದು. ಆರಾಧನಾ ಮಹೋತ್ಸವ ತುಂಬ ವಿಶೇಷ ಅಲ್ವಾ? ರಾಯರ ಕೃಪೆಗೆ ಪಾತ್ರರಾಗಬೇಕು ಅಂದರೆ ಇದು ತುಂಬಾ ಶುಭ ಸಮಯ ಅಂತ ಹೇಳ್ಬೋದು. ರಾಯರ ಆರಾಧನಾ ಮಹೋತ್ಸವದಲ್ಲಿ ನೀವು ಏನಾದರೂ ರಾಯರಿಗೆ ಸೇವೆ ಮಾಡಿಸ್ಬೇಕು ಅಂತ ಇದ್ದರೆ ಉತ್ತರ ಬಡಾವಣೆಯಲ್ಲಿರುವಂಥ ರಾಯರ ಮಠಕ್ಕೆ ಹೋಗಿ ನೀವು ಸೇವೆಗೆ ಬಾರಿಸ್ಬೋದು. ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸನ್ನು ನಾನು ನೆಕ್ಸ್ಟ್ ವೀಡಿಯೋಲಿ ಶೇರ್ ಮಾಡ್ಕೊಳ್ತೀನಿ. ಯಾವ್ಯಾವ ಸೇವೆ ಇದೆ ಅಂತ ಕೂಡ ನಾನು ಮುಂದಿನ ವೀಡಿಯೋಲಿ ತಿಳಿಸ್ತೀನಿ. ಆವಾಗ ನೀವು ಸೇವೆಗೆ ಬಾರಿಸ್ಬೋದು. ಹಾಗೆಯೇ ನಿಮ್ಮ ಯಥಾಶಕ್ತಿ ನೀವು ರಾಯರ ಮಠಕ್ಕೆ ಏನಾದರೂ ಸಮರ್ಪಣೆಯನ್ನು ಮಾಡ್ಬೋದು. ಅಂದರೆ ಆರಾಧನಾ ಮಹೋತ್ಸವ ಹತ್ರ ಬರ್ತಾ ಇದೆ ಅಲ್ವಾ, ನಿಮ್ಮ ಯಥಾಶಕ್ತಿ ನೀವು ಅಕ್ಕಿ ಆಗಿರ್ಬೋದು, ಬೇಳೆ, ಬೆಲ್ಲ, ಎಣ್ಣೆ, ತುಪ್ಪ, ನಿಮಗೇನು ಕೊಡಬೇಕು ಅಂತ ಅನಿಸುತ್ತೋ ಅದನ್ನು ರಾಯರ ಮಠಕ್ಕೆ ಕೊಡ್ಬೋದು. ರಾಯರ ಸೇವೆಯಲ್ಲಿ ನಾವು ಕೂಡ ಪಾಲ್ಗೊಳ್ಬೇಕು ಅನ್ನೋ ಅಂಥ ಭಕ್ತರು ರಾಯರ ಮಠಕ್ಕೆ ಹೋಗಿ ನೀವು ಏನಾದರೂ ಕೊಡ್ಬೋದು. ಇವತ್ತು ಬೃಂದಾವನದ ಅಲಂಕಾರದ ದರ್ಶನವನ್ನು ನಿಮಗೂ ಮಾಡಿಸ್ತಾ ಇದ್ದೀನಿ. ಅಲಂಕಾರ ತುಂಬಾ ಸುಂದರವಾಗಿತ್ತು. ಸಾಯಿಬಾಬಾ ಮಂದಿರಕ್ಕೆ ಬಂದಿರುವಂಥದ್ದು. ಇವತ್ತು ಬಾಬಾ ಅವರ ಅಲಂಕಾರ ಹೇಗಿದೆ ಅಂತ ಇವತ್ತಿನ ವಿಡಿಯೋಲಿ ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ.
ಸ್ನೇಹಿತರೆ, ನೋಡ್ತಾ ಇದ್ದೀರಲ್ವಾ, ಇವತ್ತು ಗುರುವಾರ, ಗುರುಗಳ ವಾರ. ಇವತ್ತು ಬಾಬಾ ಅವರ ಅಲಂಕಾರ ಹೇಗಿದೆ ಅಂತ ನಿಮಗೂ ಕೂಡ ದರ್ಶನ ಮಾಡಿಸಿದ್ದೀನಿ. ಗುರುವಾರ ಅಂದ್ರೇ ತುಂಬ ವಿಶೇಷ ಅಲ್ವಾ? ರಾಯರ ಬೃಂದಾವನದ ಅಲಂಕಾರನೇ ಆಗಿರ್ಬೋದು, ಬಾಬಾ ಅವರ ಅಲಂಕಾರನೇ ಆಗಿರ್ಬೋದು, ತುಂಬಾ ಚೆನ್ನಾಗಿರುತ್ತೆ. ದರ್ಶನ ಮಾಡಿದ್ರೇ ಮನಸ್ಸಿಗೇನೋ ಒಂಥರ ನೆಮ್ಮದಿ ಖಂಡಿತವಾಗ್ಲೂ ಸಿಕ್ಕುತ್ತೆ. ಸ್ನೇಹಿತರೆ, ಇವತ್ತಿನ ವಿಡಿಯೋಲಿ ಬೃಂದಾವನದ ಅಲಂಕಾರ ಹಾಗೂ ಬಾಬಾ ಅವರ ಅಲಂಕಾರದ ದರ್ಶನವನ್ನು ನಿಮಗೂ ಮಾಡಿಸಿದ್ದೀನಿ. ಈ ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವೀಡಿಯೋಸ್ಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. Thank you for watching.